ಕಾಡಾನೆ ಬಲಭೀಮ ಹಾಗೂ ಕ್ಯಾಪ್ಟನ್ ಆನೆಗಳ ನಡುವೆ ಒಂದು ದೊಡ್ಡ ರಣಕಾಳಗನೆ ನಡೆದಿತ್ತು. ಅದ್ರ ಬಗ್ಗೆ ನಾನು ನಿಮಗೆ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಈ ರಣಕಾಳಗದಲ್ಲಿ ಕ್ಯಾಪ್ಟನ್ ಆನೆಗೆ ಹಲವಾರು ಭಾಗಗಳಲ್ಲಿ ಗಾಯ ಆಗಿದೆ ಹಾಗೂ ಭೀಮಾ ಆನೆಗೆ ಸೊಂಡಲಿನ ಭಾಗದಲ್ಲಿ ಹಾಗೂ ಕಿವಿ ಹರಿದೋಗಿದೆ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಭೀಮ ಜಯಶಾಲಿಯಾಗಿ ಕ್ಯಾಪ್ಟನ್ನ ಸೋಲಿಸಿದಾನೆ ಹಾಗೂ ಬೀಟಮ್ಮ ಗ್ಯಾಂಗ್ನ ಸಕ್ಸಸ್ಫುಲ್ ಆಗಿ ಸೇರ್ಕೊಂಡಿದ್ದಾನೆ. Welcome back to Rainbow Media Kannada YouTube channel. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. ಭೀಮಾ ಮತ್ತು ಕ್ಯಾಪ್ಟನ್ ಕಾಳಗದ ನಂತರ ಕ್ಯಾಪ್ಟನ್ ಬೀಟಮ್ಮ ಗುಂಪನ್ನು ಬಿಟ್ಟು ಸಪ್ರೇಟಾಗಿ ಹೋಗಿದ್ದಾನೆ. ಮತ್ತು ಭೀಮಾ ಈ ಬೀಟಮ್ಮ ಗ್ಯಾಂಗ್ ಮತ್ತು ಭುವನೇಶ್ವರಿ ಗ್ಯಾಂಗ್ ನಡುವೆ ಓಡಾಡ್ತಾ ಇದ್ದಾನೆ. ಇನ್ನು ಈ ಬೀಟಮ್ಮ ಗ್ಯಾಂಗ್ ಜಗಬೋರ್ನಹಳ್ಳಿಯ 200 ಎಕರೆಗಿಂತ ಅಧಿಕವಾಗಿರುವಂತಹ ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲೇ ಬೀಡು ಬಿಟ್ಟಿದೆ. ಈ ಜಗಬೋರ್ನಹಳ್ಳಿ ಸಂರಕ್ಷಿತ ಅರಣ್ಯ ಪ್ರದೇಶದ ಸುತ್ತಮುತ್ತ ರೈತರು ಬೆಳೆದಂತಹ ರಾಗಿ, ಜೋಳ, ಭತ್ತ, ಬಾಳೆ, ಕಾಫಿ ಹೀಗೆ ಹಲವಾರು ಬೆಳೆಗಳಿದೆ. ಈ ಬೆಳೆಗಳೇ ಈ ಬೀಟಮ್ಮ ಗ್ಯಾಂಗ್ಗೆ ಆಹಾರವಾಗಿದೆ. ಪಕ್ಕದಲ್ಲೇ ಹರಿತಿರುವಂತಹ ವಾಟೆಹೊಳೆ ನದಿಯ ನೀರು ಈ ಕಾಡಾನೆಗಳ ದಾಹವನ್ನು ತೀರಿಸ್ತಾ ಇದೆ. ಹಾಗಾಗಿ ಈ ಸಂರಕ್ಷಿತ ಅರಣ್ಯ ಪ್ರದೇಶ ಈ ಆನೆಗಳಿಗೆ ಒಂದು ಒಳ್ಳೆ ಜಾಗನೇ ಅಂತ ಹೇಳ್ಬೋದು. ಕಾಳಗದ ನಂತರ ಬೀಟಮ್ಮ ಗ್ಯಾಂಗ್ ಜೊತೆಗೆ ಇದ್ದಂತಹ ಭೀಮಾ ಆನೆ ಈಗ ಭುವನೇಶ್ವರಿ ಗ್ಯಾಂಗನ್ನು ನೋಡಲಿಕ್ಕೆ ಪಕ್ಕದಲ್ಲೇ ಇರುವಂತಹ ಆಡ್ಲಿಗೆರೆ ಅನ್ನೋ ಗ್ರಾಮಕ್ಕೆ ಎಂಟ್ರಿ ಕೊಟ್ಟಿದೆ. ಭೇಟಿಯಾದ ನಂತರ ಭೀಮಾ ಆನೆ ವಾಪಸ್ಸಾಗತ್ತೆ. ಇನ್ನು ವಾಪಸ್ಸಾಗೋ ದಾರಿಯಲ್ಲಿ ಬೇಲೂರು ತಾಲೂಕಿನ ಹಂಕಿಹಳ್ಳಿ ಪೇಟೆ ಗ್ರಾಮದೊಳಗಡೆ ನುಗ್ಗಿದೆ. ಈ ದೈತ್ಯಾಕಾರದ ಬಲಭೀಮ ಗ್ರಾಮದೊಳಗಡೆ ಎಂಟ್ರಿ ಆಗ್ತಿದ್ದಂತೆ ಊರಿನ ಗ್ರಾಮಸ್ಥರಂತೂ ಚಲ್ಲಾಪಿಲ್ಲಿಯಾಗಿ ಮನೆಗಳನ್ನ ಸೇರ್ಕೊಂಡಿದ್ದಾರೆ. ಇನ್ನು ಕಾಡಾನೆ ಭೀಮನ ಹಿಂದೆಯೇ ಇದ್ದಂತಹ ಅರಣ್ಯ ಇಲಾಖೆ ಗ್ರಾಮಸ್ಥರಿಗೆಲ್ಲ ಸೂಚನೆ ಕೊಟ್ಟು ಮನೆಯಿಂದ ಆಚೆ ಬರದಂತೆ ತಿಳಿಸಿದ್ದಾರೆ. ಕಾಡಾನೆ ಭೀಮ ಗ್ರಾಮದಲ್ಲಿರುವಂತಹ ದೇವಸ್ಥಾನದಲ್ಲಿ ಎರಡು ಕ್ಷಣ ನಿಂತಿದ್ದಾನೆ. ನಂತರ ಅರಣ್ಯ ಇಲಾಖೆಯವರು ಭೀಮನನ್ನ ಎಸ್ಕಾರ್ಟ್ ಮಾಡ್ತಾ ಕಾಡಿನೊಳಗಡೆ ತಂದು ಬಿಟ್ಟಿದ್ದಾರೆ. ಈ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋನ ನಾನು ನಿಮಗಾಗಿ ಈ ನನ್ನ ವಿಡಿಯೋದಲ್ಲಿ ತಂದಿದ್ದೇನೆ, ನೋಡಿ, ಎಂಜಾಯ್ ಮಾಡಿ.
ಏನು ಇದು? ಹಾ,
ಮುಂದೆ ಗ್ರಾಮಸ್ಥರು ಯಾರಿದ್ರು ಒಳಕ್ಕೆ ಹೋಗ್ಬೇಕು.
ಹೇಳಿದೀವಿ ಹೇಳಿದೀವಿ, ಹೇಳೋದು ಹೇಳುದು ಅಲ್ಲೆಲ್ಲ ಹೇಳುದು.
ಹೋಗ್ರಿ ಒಳಕ್ಕೆ, ಹೋಗ್ರಿ ಒಳಕ್ಕೆ, ಹೋಗ್ರಿ, ಬೈಕ್ ಬಿಟ್ಟು ಹೋಗ್ರಿ ಮುಂದಕ್ಕೆ.
ಮನವಿ, ಇದು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಇಲಾಖೆಯ ಪ್ರಕಟಣೆ. ಕಾಡಾನೆಯೊಂದು ರಸ್ತೆ ಮಧ್ಯ ಬರ್ತಾ ಇದೆ. ಸಾರ್ವಜನಿಕರು ಅತಿ ಎಚ್ಚರಿಕೆ ಇರಬೇಕಾಗಿ ಕೋರಲಾಗಿದೆ. ಪಿಕಪ್ ವಾಹನ ತೆಗೆಯಿರಿ ದಯವಿಟ್ಟು. ಒಂದ್ ಸ್ವಲ್ಪ ಒಳಗೋಗಿ ಪಿಕಪ್.
ಇದಾಗಿತ್ತು ನಮ್ಮ ಈ ದಿನದ ವಿಡಿಯೋ. ನೀವಿನ್ನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. Thank you.